ಆ, ಎಲ್ರಿಗೂ ನಮಸ್ಕಾರ. ಪ್ರೇಮ ಪಾತ್ರ ಹೇಳ್ಬೇಕಂದ್ರೆ ಪ್ರೇಮ ಆ, ಒಂದು ತುಂಬಾ ಆಸೆ ಕನಸುಗಳನ್ನ ಇಟ್ಕೊಂಡಿರುವಂತ ಹುಡುಗಿ. ನಂದೇ ಒಂದು ಪುಟ್ಟ ಪ್ರಪಂಚ ಇದೆ, ಪುಟ್ಟ ಕುಟುಂಬ ಇದೆ. ಅದರಲ್ಲಿ ನನ್ನ ತಂದೆ ತಾಯಿ, ನನ್ನ ಒಬ್ಬ ಪುಟ್ಟ ತಂಗಿ ಇದ್ದಾಳೆ, ಕನ್ಸುಗಳನ್ನ ಕಟ್ಕೊಂಡಿದ್ದಾಳೆ, ಸೈಂಟಿಸ್ಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದಾಳೆ. ನಾನು ಓದಿದ್ದೀನಿ, ತುಂಬಾ ಜಾಣಿ ಅಂತ ಗೊತ್ತಾಗಿ ಮುಂದೆ ಓದಕ್ ಹೋಗ್ಲಿಲ್ಲ, ಅಲ್ಲೇ ನಿಲ್ಸ್ಬಿಟ್ಟಿದ್ದೀನಿ. ಆ, ಮನೆ ಕೆಲಸ ಎಲ್ಲ ಮಾಡೋದಂದ್ರೆ ಇಷ್ಟ, ಅಮ್ಮಂಗೆ ಸಹಾಯ ಮಾಡೋದಿಷ್ಟ, ತೋಟದ ಕೆಲಸ ಮಾಡೋದಿಷ್ಟ, ಮನೆ ಕೆಲಸ ಏನೇ ಇದ್ರೂ ಸಂಭಾಳಿಸ್ಕೊಂಡು ಹೋಗೋದಿಷ್ಟ. ಅಲ್ಲೂ ಆ, ಒಂದು ಚಿಕ್ಕ ಕನಸನ್ನ ಹೊತ್ಕೊಂಡಿದ್ದೀನಿ. ಆ, ನನ್ನ ಬಾಲ್ಯ ಸ್ನೇಹಿತ ನನ್ನ ರಾಮ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅವನನ್ನ ಮದ್ವೆ ಆಗ್ಬೇಕು, ಅವನ ಜೊತೆಗಿರ್ಬೇಕು ಅನ್ನೋದೇ ನನ್ನ ದೊಡ್ಡ ಕನಸು. ಆ, ಖಂಡಿತ ಅವನಿಗೂ ಇಷ್ಟ ಇದೆ ಅಂತಾನೆ ನಾನು ಅನ್ಕೊಂಡಿದ್ದೀನಿ. ಇಷ್ಟಪಟ್ಟೆ ಪಡ್ತಾನೆ, ಅದೇ ನಂಬಿಕೆಲೆ ಜೀವನ ಮಾಡ್ತಾ ಇದ್ದೀನಿ. ಆ, ಅದೇ ನನ್ನ ಕನಸು, ಅದೇ ನನ್ನ ಗುರಿ.
ಕನಸು ಈಡೇರ್ಲಿ ಅಂತ ಹೇಳ್ತಾ, ವೈಷ್ಣವಿ ಅವರೇ, ಕಲರ್ಸ್ ಕನ್ನಡದ ಜನಪ್ರಿಯ ಧಾರಾವಾಹಿ ಮಿಥುನ ರಾಶಿಯ ನಾಯಕಿಯಾಗಿ ಮಿಂಚಿ ಈಗ ಪ್ರೇಮ ಕಾವ್ಯ ಧಾರಾವಾಹಿಯಲ್ಲಿ ಕಾವ್ಯ ಪಾತ್ರದ ಮೂಲಕ ಮರಳಿ ಬಂದಿದ್ದೀರಾ. ನಿಮಗೆ ಸ್ವಾಗತ. ನಿಮ್ಮ ಪಾತ್ರದ ಬಗ್ಗೆ ಪರಿಚಯ ಮಾಡಿಕೊಡಿ.
ಕಾವ್ಯ, ನನ್ನ ಹೆಸರು ಕಾವ್ಯ ಅಂತ. ಆ, ವೈಷ್ಣವಿ ಆ, ನಿಮ್ಮೆಲ್ರಿಗೂ ಗೊತ್ತಿರುತ್ತೆ. ನಾನು ಆ, ಕಾವ್ಯ ಪಾತ್ರದಲ್ಲಿ ಇನ್ ಮುಂದೆ ನಿಮ್ಮ ಮುಂದೆ ಬರ್ತೀನಿ. ಆ, ಕಾವ್ಯ ಚೆನ್ನಾಗಿ ಓದಿರುವಂಥ ಹುಡುಗಿ. ನಾನು ತುಂಬ ಚೆನ್ನಾಗಿ ಓದಿದ್ದೀನಿ. ಸ್ಪೇಸ್ ರಿಸರ್ಚ್ ಸೆಂಟರಲ್ಲಿ ನನಗೊಂದು ಒಳ್ಳೆ ಉದ್ಯಮ ಸಿಗಬೇಕು ಅಂತ ತುಂಬ ಒದ್ದಾಡ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ಓದಿ ಸೈಂಟಿಸ್ಟ್ ಆಗಬೇಕು, ಸ್ಪೇಸ್ ಸೈಂಟಿಸ್ಟ್ ಆಗಬೇಕು ಅನ್ನೋದು ನನ್ನ ಆಸೆ. ಆ, ಅದಕ್ಕೆ ಏನೇನು ಬೇಕೋ ಅದು ಎಲ್ಲ ತಯಾರಿನೂ ನಾನು ಮಾಡ್ಕೋತಾ ಇದ್ದೀನಿ. ನನಗೆ ಆ, ಅದೇ ನನ್ನ ತುಂಬ ದೊಡ್ಡ ಕನಸು, ನನ್ನ ಜೀವನದ ಧ್ಯೇಯ ಅಂತಂದ್ರೇ ಅದು ಅಂತ ಹೇಳಬಹುದು. ನಾನು ಹೇಗೆ ಅಂದರೆ, ನನಗೆ ನಾನು ಹಳ್ಳಿನಲ್ಲಿ ಜಾಸ್ತಿ ಇದ್ದಿದ್ದಿಲ್ಲ. ಯಾಕೆಂದರೆ ನಾನು ಆ, ಓದಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲಿ, ಊರಿಂದ ಆಚೆ ನಾನು ಓದಿದ್ದು. ಸೊ ನನಗೆ ಊರಿನ ಟಚ್ ಅಷ್ಟಿಲ್ಲ. But I am a very strong woman. ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಏನೇ ಬಂದರೂ ಎದುರಿಸ್ತೀನಿ. ಬಟ್ ಎಲ್ಲೋ ಒಂದು ಕಡೆ ಆ, ಮೃದು ಸ್ವಭಾವ ಇದೆ, ಸ್ವಾ ಸಾಫ್ಟ್ ಹಾರ್ಟೆಡ್ಡು. ಎಲ್ಲೋ ಒಂದು ಕಡೆ ಎಮೋಷನ್ಸಿಗೆ ನಾನು ಬೆಲೆ ಕೊಡ್ತೀನಿ. ನಾನು ಒಂದು ಸ್ವಲ್ಪ ಎಮೋಷ್ನಲ್ಲು. ಬಟ್ ಏನೇ ಆಗಲಿ, ನನ್ನ career comes the first for me.
Space scientist ಆಗ್ಲಿ ಅಂತ ವಿಶ್ ಮಾಡ್ತಾ, ರಘು ಅವರೇ, ಕಲರ್ಸ್ ಕನ್ನಡದ ಪ್ರಮುಖ ಧಾರಾವಾಹಿಯಾಗಿದ್ದ ನಮ್ಮನೆ ಯುವರಾಣಿ ಮೂಲಕ ಜನಮನ ಗೆದ್ದ ನೀವು ಮತ್ತೆ ಪ್ರೇಮ ಕಾವ್ಯ ಧಾರಾವಾಹಿಯ ಮೂಲಕ ಮರಳಿ ಬಂದಿದ್ದೀರಾ. ನಿಮಗೆ ಸ್ವಾಗತ. ಹಾಗೆ ಪ್ರೋಮೋದಲ್ಲೆಲ್ಲ ನಾವು ನೋಡಿದೀವಿ, ನಿಮ್ಮ ಪಾತ್ರದ ಬಗ್ಗೆ ನಮಗೆ ಸ್ವಲ್ಪ ಸುಳಿವು ಸಿಕ್ಕಿದೆ. ತುಂಬಾ ಸುಲಭವಾಗಿ ಜಗಳಕ್ಕೆ ಇಳಿತಾನೆ ಮನುಷ್ಯ ಅಂತಾನೂ ಅನ್ಸ್ತಾ ಇದೆ. ನಿಮ್ ಪಾತ್ರದ ಬಗ್ಗೆ ಪರಿಚಯ ಮಾಡ್ಕೊಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ?
ಸೊ ಈಗ ನಾನು ಮಹಾದೇವನಾಗಿದ್ದೀನಿ. ಆ, ಮುಂಚೆ ಸಾಕೇತ್ ಆಗಿದ್ದೆ ಇದೇ ಕಲರ್ಸ್ ಅಲ್ಲಿ, ಈಗ ಮಹಾದೇವನಾಗಿ ಬರ್ತಿದ್ದೀನಿ. ಸೊ ಮಹಾದೇವ ನಾನು ಹೇಗೆ ಅಂತಂದ್ರೆ, ನೀವು ಹೇಳ್ದಂಗೆ ಲೈಕ್ ತುಂಬಾ ಈಸಿಯಾಗಿ ಜಗಳಕ್ಕೆ ಇಳಿತೀನಿ ಅನ್ನೋ ತರ ಕಾಣಿಸ್ತಿದ್ದೀನಿ ಅಂತ ಹೇಳಿದ್ರಿ. ಹೌದು, ಖಂಡಿತವಾಗ್ಲೂ ಈಸಿಯಾಗಿ ಜಗಳಕ್ಕೆ ಇಳಿತೀನಿ, ಜಗಳ ಮಾಡ್ತೀನಿ, ಹೊಡೆದಾಡ್ತೀನಿ, ಹೋರಾಡ್ತೀನಿ. ಬಟ್ ಒಂದು ಒಳ್ಳೆ ಅದರಲ್ಲಿ ಒಂದು ಒಳ್ಳೆ ಉದ್ದೇಶ ಇರುತ್ತೆ, ಅದರಿಂದ ಒಬ್ರಿಗೆ ಸಹಾಯ ಮಾಡೋದಾಗಿರುತ್ತೆ. ಮಹಾದೇವಂಗೆ ತಂಗಿ ಅಂದ್ರೆ ತುಂಬಾ ಪ್ರೀತಿ, ಆ ತಂಗಿ ಅಂದ್ರೆ ಪ್ರಾಣ, ಅವಳಿಗೆ ಮಾತು ಬರೋದಿಲ್ಲ. ಸೊ ಆ ಅದಕ್ಕೋಸ್ಕರ ಅವಳ ಬಗ್ಗೆ ಒಂದು ಸ್ಪೆಷಲ್ ಕಾಳಜಿ ಇರುತ್ತೆ, ಕನ್ಸರ್ನ್ ಇರುತ್ತೆ. ಆದ್ರೆ ಅಮ್ಮನ ಮಾತಂದ್ರೆ ವೇದವಾಕ್ಯ, ಅಮ್ಮ ಏನ್ ಹೇಳ್ತಾರೆ ಅದೇ ಅವನಿಗೆ ವೇದವಾಕ್ಯ. ಮನೆಯವರು ಆ ಮನೆಯವ್ರ ಪ್ರೀತಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂದ್ರೆ ತುಂಬಾ ಇಷ್ಟ. ನಾಲ್ಕು ಜನಕ್ಕೆ ಒಳ್ಳೆಯವ್ರು ಮಾ ಒಳ್ಳೇದ್ ಮಾಡೋದಕ್ಕೆ ಅಂತ ಆ, ಕೆಟ್ಟವ್ರ ವಿರುದ್ಧವಾಗಿ ಹೋರಾಡ್ತಾ ಇರ್ತೀನಿ. ಸೊ ಅದರಿಂದ ನಾನು ಎಲ್ಲರೂ ಎಲ್ಲರ ಕಣ್ಣಲ್ಲೂ ನಾನು ಕೆಟ್ಟವನಾಗಿದ್ದೀನಿ, ಆದ್ರೂ ತೊಂದರೆ ಇಲ್ಲ. ಅದರಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಿದೆ ಅಂದ್ರೆ ನನಗೆ ಅದೇ ಖುಷಿ.
ಒಳ್ಳೆತನ ನಾವು ಮೆಚ್ತೀವಿ. ಮಾತಿನಲ್ಲಿ ಮೃದು, ನಡವಳಿಕೆ ವಿನಯಪೂರ್ವಕ, ಶುದ್ಧ ಮನಸ್ಸಿನ ಡಾಕ್ಟರ್ ರಾಮ್ ಅವರು ನಿಮ್ಮ ಪಾತ್ರದ ಬಗ್ಗೆ ಒಂದೆರಡು ಮಾತಾಡಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಕಲರ್ಸ್ ಕನ್ನಡ ಮುಖಾಂತರ ನಿಮ್ಮೆಲ್ಲರೂ ಮುಂದೆ ನಾಯಕ ನಟನಾಗಿ ಬರ್ತಾ ಇದ್ದೀನಿ. ಅದರಲ್ಲೂ ಡಾಕ್ಟರ್ ರಾಮನ ಪಾತ್ರ ಮುಂದೆ ಪಾತ್ರ ಪ್ರಕಾರ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ತುಂಬಾ ಖುಷಿ ಇದೆ, ಫಸ್ಟ್ ಟೈಮ್ ಒಂದು ಹೀರೋ ಆಗಿ ಮಾಡ್ತಿರೋದು ಒಂದು ಸೀರಿಯಲ್ಲಿ. ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ಜಾಸ್ತಿ ಇಂಟ್ರೋವರ್ಟ್, ಜಾಸ್ತಿ ಮಾತಾಡಲ್ಲ ಯಾರ ಜೊತೆ, ತಾಳ್ಮೆ ಅಂತ ಇರೋ ವ್ಯಕ್ತಿ. ಜೊತೆಗೆ ತುಂಬಾ ಕುಟುಂಬದಲ್ಲಿ ಬೆಳೆದಿರುವಂತದ್ದು. ನಮ್ಮ ಅಣ್ಣ ಮಹದೇವು ಸಂಬಂಧದಲ್ಲಿ ದೊಡ್ಡಮ್ಮನ ಮಗ, ಆದ್ರೆ ನಾವಿಬ್ರು ಸ್ವಂತ ಅಣ್ಣ ತಮ್ಮಗಿಂತ ಹೆಚ್ಚಾಗಿರ್ತೀವಿ, ಪ್ರತಿಯೊಂದು ಕಷ್ಟ ಸುಖದಲ್ಲೂ ಇರ್ತೀವಿ. ಜೊತೆಗೆ ನನ್ನ ದೊಡ್ಡಮ್ಮನ ಆಸೆ ಅಂತ ಎಂ ಬಿ ಬಿ ಎಸ್ ಮುಗಿಸ್ಕೊಂಡು ನಮ್ಮದೇ ಹಳ್ಳಿಯಲ್ಲಿರೋ ಪಕ್ಕದ ಒಂದು ಸಿಟಿಲಿ ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಮೇನ್ ಗುರಿ ಬಂದು ನಮ್ಮ ದೊಡ್ಡಮ್ಮನ ಆಸೆಯಂತೆ ನಮ್ಮ ಹಳ್ಳಿಲಿ ಒಂದು ಹಾಸ್ಪಿಟಲ್ ಕಟ್ಟಬೇಕು, ಅದರಲ್ಲೂ ಕಷ್ಟ ಇರುವಂತ ಜನರಿಗೆ ಉಚಿತವಾಗಿ ಆರೋಗ್ಯ ಕೊಡಬೇಕು, ಇಲ್ಲ ಒಂದು ಉಚಿತವಾಗಿ ಚಿಕಿತ್ಸೆ ಕೊಡಬೇಕು ಅನ್ನೋದು ನನ್ನ ಗುರಿ.
ಈಗ ನಿರ್ದೇಶಕ ನಿರ್ಮಾಪಕ ರವಿ ಕುಮಾರ್ ಅವರು ಪ್ರೇಮಕಾವ್ಯ ಕುರಿತು ಮೂರ್ನಾಲ್ಕು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಪರಿಚಯ ರವೀಣ್ ಕುಮಾರ್, ನಿರ್ದೇಶಕ ಮತ್ತು ನಿರ್ಮಾಪಕ. ಆ, ಮೊದಲಿಗೆ ಶ್ರೀ ಕೃಷ್ಣನ್ ಕುಟ್ಟಿ ಸರ್, ಶ್ರೀಮತಿ ಸುಷ್ಮಾ ರಾಜೇಶ್, ಶ್ರೀ ಪ್ರಶಾಂತ್ ನಾಯಕ್ ಮತ್ತು ಶ್ರೀ ಪ್ರಕಾಶ್ ಗೋಪಾಲ್ ಕೃಷ್ಣನ್ ಮತ್ತು ಶ್ರೀ ಸುಧನ್ವ ದೇವರಾಜ್ ಮತ್ತು ಶ್ರೀ ಸತೀಶ್ ಕುಮಾರ್, ಇವರೆಲ್ಲರಿಗೂ ನಾನು ಆ, ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂತಂದರೆ ನನಗೆ ಈ ಪ್ರೇಮ ಕಾವ್ಯ ಅನ್ನೋ ಒಂದು ದೊಡ್ಡ ಪ್ರಾಜೆಕ್ಟ್ ನನ್ನ ನಂಬಿ ನನ್ನ ಕೈ ಕೊಟ್ಟಿದ್ದಾರೆ. ಸೊ ಅದನ್ನು ನಾನು ಉಳಿಸ್ಕೋತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನನ್ನಲ್ಲಿದೆ. Thank you entire Colors team.
ನೆಕ್ಸ್ಟ್ ಪ್ರೇಮ ಕಾವ್ಯ ಬಗ್ಗೆ ಹೇಳೋದಾದ್ರೆ, ಪ್ರೇಮ ಕಾವ್ಯ ಇದೊಂದು ಅದ್ಭುತವಾದ ಪ್ರೇಮ್ ಪ್ರೇಮ್ ಕಹಾನಿ ಇದು. ನಾನು ಕತೆ ಚೆನ್ನಾಗಿದೆ, ಹಾಗೆ ಹೀಗೆ ಡಿಫ್ರೆಂಟ್ ಆಗಿದೆ ಅಂತ ಏನು ಬಿಲ್ಡಪ್ ಕೊಟ್ಟು ಹೇಳೋದಿಲ್ಲ. ಇದರಲ್ಲಿ ಕ್ಯಾರೆಕ್ಟರ್ಸು ಮತ್ತು ಕ್ಯಾರೆಕ್ಟರೈಸೇಷನ್ನು ತುಂಬ ಚೆನ್ನಾಗಿದೆ. ಈ ನಮ್ಮ ನಾಲ್ಕು ಮುತ್ತು ರತ್ನಗಳು ನಾವು ಅಂದ್ಕೊಂಡಿರೋ ಕ್ಯಾರೆಕ್ಟರ್ಗಳಿಗೆ ತುಂಬ ಜೀವ ಕೊಟ್ಟಿದ್ದಾರೆ. ನೀವೇ ನೋಡಿದ್ರಿ ಆನ್ ಸ್ಕ್ರೀನಲ್ಲಿ ಎಷ್ಟು ಅದ್ಭುತವಾಗಿ ಅವರವರ ಪರ್ಫಾರ್ಮೆನ್ಸ್ ನಿಭಾಯಿಸಿದ್ದಾರೆ. They are very dedicated and very professionals. ಇವ್ರುಗಳ ಜೊತೆ ನಾನು ಕೆಲಸ ಮಾಡಲಿಕ್ಕೆ ಬಹುಶಃ ತುಂಬ ಅದೃಷ್ಟಪಟ್ಟಿದ್ದೆ. Thank you all. And ಕೊನೆಯದಾಗಿ, ನಾವೇನೋ ಟೈಮು, ಎನರ್ಜಿ, ದುಡ್ಡು ಹಾಕಿ ಒಂದು ಪ್ರಾಡಕ್ಟ್ ರೆಡಿ ಮಾಡ್ತೀವಿ. ಒಂದು ಪ್ರಾಡಕ್ಟ್ ರೆಡಿ ಮಾಡಿದ್ರೆ ಅದು ಎಲ್ಲರಿಗೂ ರೀಚ್ ಆಗಲ್ಲ. ಅದು ರೀಚ್ ಆಗೋದು ನಿಮ್ಮಿಂದನೇ. ನೀವಿದ್ರೇನೆ ನಾವಿರೋದು. ಸೊ ದಯವಿಟ್ಟು ನಮ್ಮ ಈ ಪ್ರೇಮ ಕಾವ್ಯ ಚಿತ್ರ, ಸಾರಿ, ನಮ್ಮ ಪ್ರೇಮ ಪ್ರೇಮ ಕಾವ್ಯ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಹರಸಿ. Thank you.
ಧನ್ಯವಾದಗಳು. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಅಂದ್ರೆ ನೀವೆಲ್ಲ ಪ್ರಶ್ನೆ ಕೇಳ್ತೀರಾ, ನಾವು ಉತ್ತರ ಕೊಡ್ತೀವಿ. ಆದ್ರೆ ಈಗೊಂದು ನಾವು ಕಣ್ಣ ಮುಚ್ಚಾಲೆ ಆಟ ಆಡೋಣ. ನಮ್ಮ ಪ್ರೇಮ ಕಾವ್ಯ ತಂಡದಿಂದ ಕೇವಲ ನಾಲ್ಕೇ ನಾಲ್ಕು ಪ್ರಶ್ನೆಗಳನ್ನ ಮಾಧ್ಯಮ ಮಿತ್ರರೇ ನಿಮಗ್ ಕೇಳ್ತಾರೆ. ಯಾಕಂದ್ರೆ ನಮ್ಮ ಪಾತ್ರಗಳಿಗೆ ಗೊಂದಲಗಳಿದೆ, ಅದಕ್ಕೆಲ್ಲ ಪರಿಹಾರ ನಿಮ್ಮ ಹತ್ರ ಇದೆ. ಇದಾದ ನಂತರ ನಿಮ್ಮ ಕ್ವಶನ್ಗಳನ್ನ ನಮ್ಮ ಪ್ರೇಮ ಕಾವ್ಯ ತಂಡಕ್ಕೆ ಕೇಳಬಹುದು. ಈಗ ಪಾತ್ರಗಳ ಪ್ರಶ್ನೆಗೆ ಪತ್ರಕರ್ತರ ಉತ್ತರ. ಮೊದಲನೇದಾಗಿ ಪ್ರೇಮ ಅವರೇ, ನಿಮ್ಮಿಂದ ಆರಂಭ ಮಾಡೋಣ.
ಆ, ನನ್ನ ಪ್ರಶ್ನೆ ಪ್ರಿಯಾಂಕಾ ಅವ್ರಿಗೆ, ಮದ್ವೆ ಅನ್ನೋದು ನಾವೇ ನಿರ್ಧಾರ ಮಾಡೋದಾ ಅಥವಾ ದೇವರೇ ಸ್ವರ್ಗದಲ್ಲಿ ನಿಶ್ಚಯ ಮಾಡಿ ಕಳ್ಸಿರ್ತಾನ?
ದಯವಿಟ್ಟು ವೇದಿಕೆ ಮೇಲೆ ಬನ್ನಿ ಪ್ರಿಯಾಂಕಾ ಅವರೇ.
ಹಾ, ಅವ್ರ ಮೇಲ್ ಬರ್ತಾರಾ?
ಯಾರು ಪತ್ರಕರ್ತರ ಅಲ್ವಲ್ಲ ಅವರು? ಮೋಕ್ಷಣ.
ಹಲೋ,
ಹಲೋ, ನನ್ನ ಹೆಸರು ಪ್ರಿಯಾಂಕಾ, ನ್ಯೂಸ್ ಫಸ್ಟ್ ಇಂದ. ಪ್ರಶ್ನೆ ಇನ್ನೊಂದ್ಸರಿ ಕೇಳಿ.
ಪ್ರಶ್ನೆ, ಆ, ಮದ್ವೆ ಅನ್ನೋದು ನಾವೇ ನಿರ್ಧಾರ ಮಾಡೋದಾ ಅಥವಾ ದೇವರೇ ಸ್ವರ್ಗದಲ್ಲಿ ನಿಶ್ಚಯ ಮಾಡಿ ಕಳ್ಸಿರ್ತಾನ ಅಂತ?
ಅಣ್ಣ, ಆಡಿಯೋ ಕೋಣ.
ಖಂಡಿತ ಈ ಪ್ರಶ್ನೆ ರಾಂಗ್ ಪರ್ಸನ್ ಕೇಳಿದೀರಾ ಅನ್ಸುತ್ತೆ ನೀವು. ನಾನು ಇನ್ನೂ ಮದುವೆ ಆಗಿಲ್ಲ.
ಹೌದು, ಅಲ್ಲ, ಅದೊಂದು ಅಭಿಪ್ರಾಯ ಇರುತ್ತಲ್ವಾ?
ಆದರೂ ಈ ಪ್ರಶ್ನೆಗೆ ಉತ್ತರ ಕೊಡೋದಂದ್ರೆ ಒಂದು ತಮಾಷೆ ವಿಚಾರ ಇದೆ.
ಹ್ಮ್
ಅಂದ್ರೆ ದೇವರು ಮೇಲೆ ಸ್ವರ್ಗದಲ್ಲಿ ನಿಶ್ಚಯ ಮಾಡ್ಬಿಟ್ಟು ಕಲ್ಯಾಣ ಮಂಟಪ ನಾವಿಲ್ಲಿ ಬುಕ್ ಮಾಡ್ಕೋತೀವ ಅಂತ ಒಂದು ಕ್ವೆಶನ್ ಇದೆ ಅಲ್ಲ, ಆ ಥರ. ನನ್ನ ಪ್ರಕಾರ ದೇವ್ರ ಅಲ್ಲಿ ಸಿಂಕ್ ಲಿಂಕ್ ಮಾಡಿದ್ರೇನೆ ನಾವಿಲ್ಲಿ ಸಿಂಕ್ ಆಗ್ತೀವಿ ಅನ್ನೋದು ನನ್ನ ಒಂದು ಉತ್ತರ.
ನೈಸ್.
ಯಾಕಂದ್ರೆ ನಾನು ಡೆಸ್ಟಿನಿನ ನಂಬ್ತೀನಿ. ಸೊ ಆ ಪ್ರೀತಿ ಸಂಗಾತಿ ನಡುವೆ ಆ ಸಂಪ್ರೀತಿ ಅರಳಬೇಕು ಅಂತಂದ್ರೆ ಆ ಸಾಂಗತ್ಯದ ಸವಿ ಸವಿ ಬೇಕಂತೆ. ಸೊ ಹಂಗಾಗಿ ದೇವರು ಖಂಡಿತ ಆ ಸ್ವರ್ಗದಲ್ಲೇ ನಿಶ್ಚಯ ಮಾಡಿರೋ ಜೋಡಿ ಇಲ್ಲಿ ಜೋಡಿ ಆಗ್ತಾರೆ ಅನ್ನೋದನ್ನ ನಾನು ನಂಬ್ತೀನಿ. ಹಂಗೆ ಶ್ರೀರಾಮ್ ಮತ್ತೆ ಪ್ರೇಮ ಏನು ಈ ಜೋಡಿ ಇದೆಯಲ್ಲ, ಇದೇ ತರ ನನ್ನ ಮನೆಯಲ್ಲಿ ನನ್ನ ರಿಲೇಟಿವ್ದು ನಡೆದಿದೆ ಆಕ್ಚುಲಿ.
ಬೈಲಹೊಂಗಲ ಹತ್ರ ಬೆಳವಾಡಿ ಅಂತ. ಸೊ ಅಲ್ಲಿ ಇರೋದು ನನ್ನ ಅಂಕಲ್ ಅಂಡ್ ಆಂಟಿ. ಆಂಟಿ ಬಂದು ಶಾಲೆ ಹತ್ರಕ್ಕೂ ಸುಳ್ದಿಲ್ಲ, ಆದ್ರೆ ಅಂಕಲ್ ಡಾಕ್ಟ್ರು. ಇದು ನಲ್ವತ್ತು ವರ್ಷದ ಹಿಂದೆ ಆಗಿರೋ ಮದುವೆ ಇದು.
Oh wow,
ಖಂಡಿತ ನಂಗೆ ಇದು ಪ್ರೋಮೋ ನೋಡ್ತಿರ್ಬೇಕಾದ್ರೆ ನೆನ್ಪು ಬಂತು. ಸೊ ಖಂಡಿತ ನನ್ನ ಪ್ರಕಾರ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಮದುವೆ. Thank you.
thank you, thank you. ನಿಮ್ಮ ಉತ್ತರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ಮನ್ಸಿಗೆ ನಾಟೋ ಥರ ಇತ್ತು.
ತುಂಬಾ ಅದ್ಭುತವಾಗಿ ಹೇಳಿದ್ರಿ. Thank you Priyanka. ಕಾವ್ಯ ಅವರೇ, ನಿಮ್ಮ ಪ್ರಶ್ನೆ ಯಾರಿಗೆ?
ನನ್ನ ಪ್ರಶ್ನೆ ಬಂದು ನಮ್ಮ ಮಾಧ್ಯಮ ಮಿತ್ರೆ ಅಲ್ಲೇ ಕೂತಿದ್ದಾರೆ, ಆ, ಬರ್ಬೇಕಾಗಿ ವಿನಂತಿ, ಬನ್ನಿ, ಬಂದ್ರೆ ಹೇಳ್ತೀನಿ.
ತಸ್ಮಿಯಾ ಅವರೇ, ವೇದಿಕೆಗೆ ಸ್ವಾಗತ.
ಹಾಯ್, ನನ್ನ ಹೆಸರು ತಸ್ಮಿಯಾ ಬೇಗಮ್ ಅಂತ, ಫಿಲ್ಮಿ ಬೀಟ್ ಕನ್ನಡ ಚಾನಲಿಂದ. ಪ್ರಶ್ನೆ ಕೇಳಿ.
ಹಾಯ್, ಆ, ನನ್ನ ಪ್ರಶ್ನೆ ಬಂದು ಒಂದು ಹೆಣ್ಣಿಗೆ ಆ, ತನ್ನ ಕನಸು, ತನ್ನ ಮಹತ್ವಾಕಾಂಕ್ಷೆನೇ ಮುಖ್ಯ ಆಗತ್ತಾ ಅಥವಾ ಕುಟುಂಬ ತುಂಬಾ ಮುಖ್ಯ ಆಗತ್ತೆ, ಕುಟುಂಬದ ಜವಾಬ್ದಾರಿ ತುಂಬಾ ಮುಖ್ಯ ಆಗುತ್ತಾ ಅನ್ನೋದು ನನ್ನ ಪ್ರಶ್ನೆ.
ಹಾಯ್.
ಯಾವ್ದನ್ನ ಮೊದ್ಲೇ ಮೊದಲು ಆಯ್ಕೆ ಮಾಡ್ಕೋಬೇಕಾಗತ್ತೆ?
ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ನನ್ನ ಒಂದು ಒಪಿನಿಯನ್ ಹೇಳಬೇಕು ಅಂದರೆ ಎರಡೂ ಕೂಡ ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ನಾವು ತಂದೆ ತಾಯಿನ ವಿರೋಧ ಕಟ್ಕೊಂಡು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಹಂಗನ್ ಮಾತ್ರಕ್ಕೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಒಂದು ಸಾಧನೆ ಮಾಡಬೇಕು, ಒಂದು ಗುರಿ ಅನ್ನೋದು ಇದ್ದೇ ಇರುತ್ತೆ. ಸೊ ನಾನು ಹೇಳ್ಬೇಕಂದ್ರೆ ಇವಾಗ ಪ್ರತಿಯೊಂದು ಸೀರಿಯಲ್ ಅಲ್ಲಿ ಬರುವಂತಹ ಏನು ಫೀಮೇಲ್ ಲೀಡ್ ಏನಿರುತ್ತೆ ನೋಡಿ, ಸೊ ಅದು ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಸ್ಫೂರ್ತಿ ಅಂತಾನೆ ಹೇಳ್ತೀನಿ. ಸೊ ಆ ಕಡೆಯಿಂದ ತಂದೆ ತಾಯಿನ ವಿರೋಧ ಕಟ್ಕೊಂಡು ನಾವು ಯಾವುದೇ ಸಾಧನೆ ಮಾಡೋಕ್ಕಾಗಲ್ಲ. ಹಾಗಂತ ಸಾಧನೆ ಮಾಡೋದನ್ನ ಅಥವಾ ನಮ್ಮ ಗುರಿ ಏನಿದೆ ಅದನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು. ಎರಡನ್ನ ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಮುಂದೆ ಹೋಗ್ಬೇಕು, ಆಗ್ಲೇ ನಮ್ಮ ಜೀವನ ಏನು ಕಂಪ್ಲೀಟ್ ಆಗ್ಬೋದು. ಯಾಕಂದ್ರೆ ಒಂದ್ ಕಡೆಯಿಂದ ಇವಾಗ ಸ್ಟಾರ್ ನಟರೆಲ್ಲ ನೀವು ನೋಡಿರ್ಬೋದು, ಪ್ರತಿಯೊಬ್ರು ಕೂಡ ತಂದೆ ತಾಯಿನ ತುಂಬಾ ಪ್ರೀತಿಸ್ತಾರೆ. ಸೊ ಪ್ರತಿಯೊಬ್ರು ಕೂಡ ಪ್ರೀತಿಸ್ತಾರೆ. ಸೊ ಹಾಗಾಗಿ ನಾವೇನಾದ್ರೂ ತಂದೆ ತಾಯಿಗೆ ವಿರೋಧ ಕಟ್ಕೊಂಡು ನಾವು ಒಂದ್ ಕೆಲಸ ಮಾಡ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಕೆಲಸ ಆಗೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಇಬ್ಬರನ್ನ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಜೀವನದಲ್ಲಿ ಮುಂದ್ಗಡೆ ಹೋಗ್ಬೇಕು ಅನ್ನೋದೇ ನನ್ನ ಒಪಿನಿಯನ್.
ಆ, ಎರಡರಲ್ಲಿ ಒಂದನ್ನ ಚೂಸ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ತೀರಾ? ಯಾ- ಆ, ಇದನ್ನ ಬಿಟ್ರೆ ಅದು ಸಿಗುತ್ತೆ, ಅದನ್ನ ಬಿಟ್ರೆ ಇದು ಸಿಗುತ್ತೆ ಅನ್ನೋ ರೀತಿ ಇದ್ರೆ ಏನ್ ಮಾಡ್ತೀರಾ?
ಖಂಡಿತವಾಗ್ಲೂ ತಂದೆ ತಾಯಿನ ನಮ್ಮ ಏನು ಫ್ಯಾಮಿಲಿ ಜವಾಬ್ದಾರಿನೇ ಒಪ್ಕೋತೀನಿ. Because ಏನಕ್ಕಂದ್ರೆ ನಮ್ಮ ಕನ್ಸನ್ನ ಅವ್ರು ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಂದು.
ಆ, ಹಾಗಿದ್ರೆ ನಿಮ್ಮ ಕನಸು ಮಹತ್ವಾಕಾಂಕ್ಷೆನೆಲ್ಲ ಬಿಟ್ಕೊಟ್ಟು ಬಿಡ್ತೀರಾ?
ಇಲ್ಲ, ನಮ್ಮ ಕನಸು ಮಹತ್ವಾಕಾಂಕ್ಷೆಗೆ ಖಂಡಿತವಾಗ್ಲೂ ನನ್ನ ತಂದೆ ತಾಯಿ ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ ನನಗೆ.
That's great. ಹಾ, ಆ- ಅಂತ ತಂದೆ ತಾಯಿಂದ್ರಿದ್ರೆ ಆ, ಎಲ್ರಿಗೂ ತ- ತಂದೆ ತಾಯಿಂದ್ರೆ ಸಿಗ್ಬೇಕು. ಸೊ ಎಲ್ರಿಗೂ ಹಾಗೆ ಸಿಗ್ಲಿ ಅಂತ ನಾನು ವಿಶ್ ಮಾಡ್ತೀನಿ.
Thank you, thank you so much.
ಧನ್ಯವಾದಗಳು ತಸ್ಮಿಯಾ.
ಡಾಕ್ಟರ್ ರಾಮ್ ಅವರೇ,
ಕುಮಾರ್ ಅವರು ಸ್ಟೇಜ್ ಮೇಲೆ ಬಂದ್ರೆ ಕೇಳ್ಬೋದಾ?
ಕುಮಾರ್ ಅವರೇ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ನಾನೊಬ್ಬ ಡಾಕ್ಟರ್ ಆಗಿ ಕೇಳ್ತಾ ಇದ್ದೀನಿ. ಸಿ, ಡಾಕ್ಟರ್ ಅಂದ್ರೆ ಎರಡು ಆಪ್ಷನ್ಸ್ ಇರುತ್ತೆ. ಒಂದು, ಅವನು ಹೊರಗಡೆ ಒಂದು ಎಸ್ಟಾಬ್ಲಿಷ್ ಆಗಿರೋ ಹಾಸ್ಪಿಟಲ್ ಅಲ್ಲಿ ಒಂದೊಳ್ಳೆ ಕೆರಿಯರ್ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ, ಒಂದೊಳ್ಳೆ ಸ್ಯಾಲ್ರಿಗೋಸ್ಕರ ವರ್ಕ್ ಮಾಡುವಂತ ಡಾಕ್ಟ್ರು ಒಂದು. ಇನ್ನೊಂದು, ತನ್ನ ಹಳ್ಳಿಗೆ ಬಂದು, ಅಂದ್ರೆ ತಾನು ಹುಟ್ಟಿದ ಹಳ್ಳಿ ಹಳ್ಳಿಗೆ ಬಂದು ಅಲ್ಲಿ ಜನಗಳ ಸೇವೆ ಮಾಡುವಂತ ಡಾಕ್ಟರ್ ಒಂದು. ಸೊ ನಿಮ್ಗೆ ಈ ರೀತಿ ಸಿಚುವೇಶನ್ ಬಂದ್ರೆ ನೀವು ಎರಡರಲ್ಲಿ ಯಾವ್ದನ್ನ ಆಯ್ಕೆ ಮಾಡ್ಕೊಂತೀರಾ?
ಫಸ್ಟ್ ಹೇಳ್ಬೇಕಂದ್ರೆ ನಾನು ನನ್ನ ರಿಯಲ್ ಲೈಫಲ್ಲಿ ಕೂಡ ನಾನು ಡಾಕ್ಟರ್ ಆಗಬೇಕು ಅಂತ ಕನ್ಸ್ಕೊಂಡಿದ್ದೆ, ಬಟ್ ಕಾರಣಾಂತರಗಳಿಂದ ಆಗಿಲ್ಲ. ಮ್, ನನ್ನ ಒಪಿನಿಯನ್ ಏನಂದ್ರೆ, ನಾವೆಲ್ಲೋ ಸಿಟಿಯಲ್ಲಿ ಎಲ್ಲ ಎಲ್ಲೋದ್ರೂ ನಾವು ಪಿ ಜನರಿಗೆ ಟ್ರೀಟ್ ಮಾಡಬೇಕು. ಬಟ್ ನಾವು ಹುಟ್ಟು ಬೆಳೆದಿರೋ ಊರಲ್ಲಿ ಟ್ರೀಟ್ ಮಾಡಿದ್ರೆ ನಮ್ಮ ಜನ, ಓ ನಾವು ಬೆಳೆಸಿದ ಮಗು, ನಮ್ಮ ಜೊತೆ ಬೆಳೆದಿದ್ದ ಮಗು ಅಂತ ತುಂಬಾ ಖುಷಿ ಪಡ್ತಾರೆ. ಸೊ ನನ್ನ ಪ್ರಕಾರ ಆ, ಹುಟ್ಟಿ ಬೆಳೆದಿದ್ದ ಊರಲ್ಲೇ.
ಅಂದ್ರೆ ನಿಮಗೆ ದುಡ್ಡು ಮುಖ್ಯ ಅಲ್ಲ, ಕೆರಿಯರ್ ಮುಖ್ಯ ಅಲ್ಲ ಅಂತನಾ?
ದುಡ್ಡುಗಿಂತ ಪ್ರೀತಿನೂ ಮುಖ್ಯ ಅಲ್ವಾ ಸರ್?
ದುಡ್ಡಿಲ್ಲದೆ ಇರ್ಬೋದು ಅಂತನಾ?
ಎಲ್ಲದಕ್ಕೂ ದುಡ್ಡೇ ಮುಖ್ಯ ಅಂತ ಅಲ್ವಲ್ಲ, ಪ್ರೀತಿನೂ ಮುಖ್ಯ.
ಸೊ ನಿಮ್ಮ ಪ್ರಕಾರ ನೀವು ಹುಟ್ಟಿದ ಹಳ್ಳಿಲೇ ಬಂದು ಜನಗಳು ಸೇವೆ ಮಾಡಬೇಕು ಅಂತ.
ಹೌದು.
Thank you, thank you so much.
Thank you Kumar ಅವರೇ. ಮಹಾದೇವ್ ಅವರೇ, ನಿಮ್ಮ ಖಡಕ್ ಪ್ರಶ್ನೆ ಯಾರಿಗೆ?
ಯಾರನ್ನ ಕೇಳೋದು ಅಂತ ಯೋಚನೆ ಮಾಡ್ಬೇಕು ಫಸ್ಟ್. ಸರ್, ಕ್ಯಾಮ್ರಾ ಹಿಂದೆ ಬಚ್ಚಿಟ್ಕೊಂಡಿದ್ದೀರಾ ಮನು ಸರ್, ಬನ್ನಿ ಸರ್.
ಹ್ಮ್ ಬರ್ಬೇಕು ಅಂತ ಕೇಳ್ಕೊತೀನಿ.
ಸರ್, ಈಗ ನಾವ್ ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಾ ಇರ್ತೀವಿ, ಒಂದ್ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತಿರ್ತೀವಿ. ಸೊ ಅದರಿಂದ ನಮಗ್ ತೊಂದರೆ ಆಗ್ತಿರುತ್ತೆ, ನಮ್ಮ ಪರ್ಸನಲ್ ಲೈಫ್ಗೆ ಎಫೆಕ್ಟ್ ಆಗ್ತಿರುತ್ತೆ, ನಮ್ಮ ಮನೇಲಿ ಇರೋರೆಲ್ಲ ಅದರಿಂದ ತೊಂದರೆಗೆ ಒಳಪಡ್ತಿರ್ತಾರೆ. ಇಂಥ ಟೈಮಲ್ಲಿ ನಾವೇನ್ ಮಾಡ್ಬೇಕು? ಮನೆಯವ್ರಿಗೋಸ್ಕರ ಇದನ್ನೆಲ್ಲ ಬಿಟ್ಟು ಸುಮ್ನೆ ಇರ್ಬೇಕಾ, ಅಥವಾ ನಮ್ಮಿಂದ ನಾಲ್ಕು ಜನ ಖುಷಿಯಾಗಿದ್ದಾರೆ ಅಂತ ನಾವೇನ್ ಮಾಡ್ತಿದ್ದೀರೋ ಅದನ್ನ ಕಂಟಿನ್ಯೂ ಮಾಡ್ಬೇಕಾ?
ಎರಡು ಬ್ಯಾಲೆನ್ಸ್ ಮಾಡಬೇಕು. ಮನೆಯವರು ಬೇಕು, ಫಸ್ಟ್ ಮನೆಯವರು ಬೇಕು.
ಹೌದು, ಬೇಕು ಸರ್. ಎರಡು ಹೆಂಗ್ ಬ್ಯಾಲೆನ್ಸ್ ಮಾಡೋದು ಅಂತ ಒಂಚೂರು ಹೇಳ್ಕೊಟ್ರೆ, because already ನಾನು ಹೊರಟ ಜಗಳ ಮಾಡ್ತೀನಿ, ರೌಡಿ ಅನ್ನೋ ತರ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಬ್ಯಾಲೆನ್ಸ್ ಹೆಂಗ್ ಮಾಡೋದು ಅಂತ ಹೇಳ್ಕೊಡಿ.
ಮನೇಲಿ ಪೀಸ್ ಆಫ್ ಇದ್ರೇನೆ ಆಚೆ ಕಡೆ ಎಲ್ಲ ಸರಿಯಾಗಿರೋಕ್ಕಾಗೋದು ಮನೆ.
ಅದೇ ಸರ್, ನೀವು ಬ್ಯಾಲೆನ್ಸ್ ಮಾಡೋದು ಹೇಳ್ಕೊಡಿ ಸರ್ ಪ್ಲೀಸ್. ಅಂದ್ರೆ ಹೊರಗಡೆ ಮಾಡೋದು ಮನೆಗೆ ಗೊತ್ತಾಗದೆ ಮಾಡೋದು ಅಂತ ಹೇಳ್ತಾ ಇದ್ದೀರಾ?
ಅದು ಎಲ್ಲದಕ್ಕೂ ಮನೆ ಸಪೋರ್ಟ್ ಇರಲೇಬೇಕು.
ಹಂಗಂತೀರಾ? ಓಕೆ ಸರ್, ಹಂಗಾದ್ರೆ ಮನೆಯವ್ರ ಮಾತನ್ನ ನಾನು ಮೀರಲ್ಲ.
Thank you. Thank you.
Thank you.
Thank you sir. ನಿಮ್ಗೆಲ್ಲ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ದಯಮಾಡಿ ಮಾಧ್ಯಮ ಮಿತ್ರರೇ, ನಮ್ಮ ಪ್ರೇಮ ಕಾವ್ಯ ಬಳಗಕ್ಕೆ ತಮ್ಮದೇನಾದ್ರೂ ಪ್ರಶ್ನೆಗಳಿದ್ರೆ ಕೇಳಬೇಕು ಅಂತ ವಿನಂತಿ.
ಈಗ ಪ್ರೇಮ ಕಾವ್ಯ ಅಂತ ಇದೆ. ಪ್ರೇಮಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಕಾನ್ಸ್ಪಿರಸಿಗೆ ಸಂಬಂಧಪಟ್ಟಿದ್ದ ಮೊದಲನೇ ಪ್ರಶ್ನೆ. ಯಾಕಂದ್ರೆ ಪ್ರತಿಯೊಂದು ಧಾರಾವಾಹಿಯನ್ನು ನಾವು ನೋಡುವಾಗ ಒಳಗಡೆ ಕಾನ್ಸ್ಪಿರಸಿ ಇದ್ದೇ ಇರುತ್ತೆ. ಪ್ರೇಮ ಇದ್ರೆ ಅಲ್ಲೊಬ್ಬ ವಿಲನ್ ಇರ್ತಾನೆ ಅಥವಾ ಇನ್ಯಾರು ಇರ್ತಾರೆ, ಈ ಥರದ್ದೆಲ್ಲ ಇರುತ್ತೆ. ಯಾವ ವೇರಿಯೇಷನ್ಸ್ ಅಲ್ಲಿ ಮಾಡಿದ್ರಿ ನೀವು? ಅದಕ್ಕೆ
ಪ್ರಶ್ನೆ.
ಡೈರೆಕ್ಟರ್ಗೆ. ಮತ್ತೆ ಇನ್ನೊಂದು ವಿಷಯ ಏನಂತಂದ್ರೆ, ಡೈರೆಕ್ಟರ್ ಮೊದಲೇ ಸೂಪರ್ ಅಂತ ಅವರೇ ಹೇಳ್ಕೊಂಡ್ಬಿಟ್ರು, ಅದನ್ನ ಪ್ರೇಕ್ಷಕ ಹೇಳ್ಬೇಕು. ನಿಮ್ದು ನೀವೇ ತಟ್ಕೊಂಡಿದ್ರೆ ಇದು ಒಳ್ಳೆ ಒಳ್ಳೆ ಗುಣನೇ ಅದು. ಪ್ರತಿಯೊಬ್ಬರಿಗೂ ಅವರವರ ಕ್ರಿಯಾಶೀಲತೆ ಮೇಲೆ ದೊಡ್ಡ ಭರ ಭರವಸೆಗಳು ಇರುತ್ತೆ. ಆದ್ರೆ ಪ್ರೇಕ್ಷಕ ಅದನ್ನ ನಿರ್ಧರಿಸ್ಬೇಕು. ಆಮೇಲೆ ಒಂದು ಪ್ರಾಜೆಕ್ಟ್ ಮಾಡುವಾಗ ಒಂದು ಹುಡುಗಿ ಅಲ್ಲಿ ಅವ್ರ ಪ್ರಾಜೆಕ್ಟನ್ನೇ ನುಂಗಾಕ್ತಾನೆ ಅವನು, ಹೀರೋ ಹೀರೋನ ವಿಲನ ಗೊತ್ತಿಲ್ಲ, ನುಂಗಾಕ್ತಾನೆ. ಇಂಥ ಕಲ್ಪನೆಗಳೆಲ್ಲ ಹೇಗ್ ಬರುತ್ತೆ ನಿಮ್ಗೆ? ಇದೆಲ್ಲ ಒಳ್ಳೇದಾ? ಸಮಾಜಕ್ಕೆ ಏನ್ ಕೊಡ್ತೀನಿ ಕೊಡುಗೆ ನೀಡ್ತೀರಾ ಆ ಮೂಲಕ?
Yes sir, thank you sir. First ನಾನು ನನ್ನ ಪ್ರಾಜೆಕ್ಟ್ ಚೆನ್ನಾಗಿದೆ ಅಂತ ಹೇಳಿದ ಉದ್ದೇಶ, ಪ್ರಾಜೆಕ್ಟ್ ತುಂಬಾ ಚೆನ್ನಾಗಾಗಿದೆ. ಆಮೇಲೆ ಕಥೆನೂ ಕೂಡ ಲೈಕ್ ತುಂಬಾ ಅದ್ಭುತ ಅಲ್ಲ, ವೆರಿ ಸಿಂಪಲ್ ಕತೆ, ಸ್ವೀಟ್ ಆಗಿದೆ. ಬಟ್ ಕ್ಯಾರೆಕ್ಟರ್ಸ್ ಮತ್ತೆ ಕ್ಯಾರೆಕ್ಟರೈಸೇಷನ್ಸ್ ತುಂಬಾ ಚೆನ್ನಾಗಿರೋದ್ರಿಂದ ಕತೆ ತುಂಬಾ ಅದ್ಭುತ ಅನ್ಸುತ್ತೆ ನಿಮಗೆ. ಆ ಒಂದು ಉದ್ದೇಶದಿಂದ ನಾನು ಹೇಳಿದೆ. ಸೊ ಇದು ನಾನು ಹಲವಾರು ಬಾರಿ ಲಾಟ್ ಆಫ್ ಎಪಿಸೋಡ್ಸ್ ಡೈರೆಕ್ಟ್ ಮಾಡಿ ಎಲ್ಲ ಫೈನಲ್ ಎಡಿಟ್ ಮಾಡಿ ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಆ ಒಂದು ಉದ್ದೇಶಕ್ಕೆ ನಾನು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ. ಇನ್ನು ನಿಮ್ಮ ಎರಡನೇ ಪ್ರಶ್ನೆಗೆ, ಇದರಲ್ಲಿ ಕಾನ್ಸ್ಪಿರಸಿ ಖಂಡಿತ ಎಲ್ಲಾ ಪ್ರಾಜೆಕ್ಟ್ಸ್ಗಳಲ್ಲೂ, ಸಿನಿಮಾ ಆಗಲಿ, ಸೀರಿಯಲ್ ಆಗಲಿ, ಸೀರೀಸ್ ಆಗಲಿ, ಎಲ್ಲಾದ್ರಲ್ಲೂ ಇದ್ದೇ ಇರುತ್ತೆ. ಬಟ್ ನಾವು ಚೂಸ್ ಮಾಡಿರೋಂಥ ಕಥೆನಲ್ಲಿ ಯಾರೂ ವಿಲನ್ಸ್ ಇಲ್ಲ sir. Sequence and situations make them to play their role. So sometimes positive ಇದ್ದವರು ನೆಗೆಟಿವ್ ಆಗ್ತಾರೆ, ನೆಗೆಟಿವ್ ಇದ್ದವರು ಪಾಸಿಟಿವ್ ಆಗ್ತಾರೆ. ಸೊ ಈ ತರ ಕತೆ ಹೋಗುತ್ತೆ ಸರ್. ಇಲ್ಲಿ ಬೇರೆ ಯಾರೋ ಇನ್ನೊಂದು ವಿಲನ್ ಶೇಡ್, ನೆಗೆಟಿವ್ ಶೇಡ್ ಅವರೆಲ್ಲ ಬಂದು ಈ ನಾಲ್ಕು ಕ್ಯಾರೆಕ್ಟರ್ಗೆ ಡಿಸ್ಟರ್ಬ್ ಮಾಡೋದಂತಲ್ಲ. ಸೊ ಅವ್ರವರೇ ಡಿಸ್ಟರ್ಬ್, ಗೊಂದಲಗಳು ಸ್ಟಾರ್ಟ್ ಆಗ್ತವೆ because of the situations.
ಪ್ರೇಮದ ಡೈಮೆನ್ಷನ್ ಯಾರು ನಿರ್ಧಾರ ಮಾಡ್ತಾರೆ? ಅದು ಬೇರೆನೇ ಇರುತ್ತೆ. ಪ್ರೇಮದ ಸ್ಪರ್ಶ, ಮತ್ತೊಂದು ಮಧುರ ಕಾವ್ಯ, ಈ ಥರದ್ದೇನೇನೋ ಇರುತ್ತೆ. ನೀವು ಈ ಸೀರಿಯಲ್ಗಳಲ್ಲಿ ಮಾಡುವಾಗ ಸಾಕಷ್ಟು ಮೌಢ್ಯಗಳನ್ನ ತುಂಬಿಡ್ತೀರ. ಯಾ ಯಾರೋ ಸ್ವಾಮೀಜಿ ಇರ್ತಾರೆ, ಅವ್ರನ್ನ ಕೇಳ್ಬೇಕು, ಅವ್ರೇನೋ ಹೇಳ್ತಿರ್ತಾರೆ, ಅವ್ರು ಹೇಳ್ತಿರೋದೆಲ್ಲ ನಿಜ ಆಗತ್ತೆ. ಈ ರೀತಿ ಮೌಢ್ಯ ಬಿತ್ತುವಂತ ಕೆಲಸ ಯಾಕೆ ಆಗ್ತಾ ಇದೆ ಅಂತ ಒಂದು ಪ್ರಶ್ನೆ ಮೂಡುತ್ತೆ ಸಹಜವಾಗಿ. ಆಮೇಲೆ ಆ, ಎರಡು ಮನಸ್ಸುಗಳ ಮಿಲನವನ್ನ ನೀವು ಸ್ವರ್ಗದಲ್ಲಿ ನಿರ್ಧಾರ ಮಾಡ್ತೀರಾ, ಅದು ಹೇಗೆ?
ಖಂಡಿತ ಸರ್, ನಾನು ದೇವರನ್ನ ನಂಬ್ತೀನಿ. ಆ, ಸೃಷ್ಟಿ ಇದೆ ಅಂದ್ರೆ ಸೃಷ್ಟಿಕರ್ತನು ಇದ್ದೇ ಇರ್ತಾನೆ. ಸೊ ಎಲ್ಲೋ ಒಂದು ಲಿಂಕ್, ಅವಾಗಲೇ ನಮ್ಮ ಫಸ್ಟ್ ನ್ಯೂಸ್ ಅವ್ರು ಹೇಳ್ದವ್ರು, ಅಲ್ಲಿ ಲಿಂಕ್ ಇದ್ರೆ ಇಲ್ಲಿ ನಾವು ಸಿಂಕ್ ಆಗ್ತೀವಿ ಅಂತ. That is true sir.
ಧನ್ಯವಾದಗಳು. ಮುಂದಿನ ಪ್ರಶ್ನೆ.
ಸರ್, ಇದು ತಮಿಳಿನ ರೀಮೇಕ್ ಸೀರಿಯಲ್ ಅನ್ನೋದು ಕೇಳ್ಪಟ್ವಿ. ಆ, ಅಲ್ಲಿರೋ ತರನೇ ಸೇಮ್ ಇಲ್ಲೂ ಹೋಗುತ್ತಾ ಅಥವಾ ವೀಕ್ಷಕರು ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಥರ ಏನಾದ್ರು ಚೇಂಜಸ್ ಆಗ್ತಾ ಹೋಗುತ್ತಾ ಕತೆನಲ್ಲಿ?
ಮೇಡಮ್, ಇದು ರೀಮೇಕ್ ಅಲ್ಲ, ಇದು ನಮ್ಮ ಕಲರ್ಸ್ ಕನ್ನಡ ನೆಟ್ವರ್ಕ್ ಚಾನೆಲ್ ಒಂದು ಕಥೆ ಇದು. ಆ ಕಥೆಯನ್ನ ತಗೊಂಡು ಆ ಸೋಲ್ನ ನಾವು ಅರ್ಥ ಮಾಡಿಕೊಂಡು ಬೇರೆ ಬೇರೆ ಎಲಿಮೆಂಟ್ಸ್ ಮತ್ತೆ ಎಲಿವೇಶನ್ಸ್ ತುಂಬ್ತಾ ಹೋಗ್ತಾ ಇದೀವಿ. ಆ, ಬಹುಶಃ ಯಾರು ಲೈಕ್ it's remake ಅಂತ ಹೇಳಿರ್ಬೋದೇನೋ, ಬಟ್ ಇದು
ಸಿಂಧು ಭೈರವಿ ಸೀರಿಯಲ್ ಮತ್ತೆ ಇದಕ್ಕೂ ಲಿಂಕ್ ಇಲ್ವಾ?
ಇಲ್ಲ ಮೇಡಮ್, ಅದಕ್ಕೂ ಇದಕ್ಕೂ ಯಾವುದೇ ಥರದ ಲಿಂಕ್ ಇಲ್ಲ. ಕತೆ ಮಾತ್ರ ನಮ್ಮ ನೆಟ್ವರ್ಕ್ ಇಂದ ತಗೊಂಡು ಅದಕ್ಕೆ ನಮ್ಮ ನೇಟಿವಿಟಿಗೆ ಏನೇನ್ ಬೇಕು ಅಷ್ಟನ್ನೆಲ್ಲ ತುಂಬ್ತಾ ಹೋಗ್ತಾ ಇದೀವಿ.
Thank you.
ನನ್ನ ಪ್ರಶ್ನೆ ರಾಘು ಸರ್ಗೆ. ಸರ್, ನಿಮ್ಮನ್ನ ಆ, ತುಂಬಾ ಸಾಫ್ಟ್ ಕ್ಯಾರೆಕ್ಟ್ರಲ್ಲೇ ಜನ ನೋಡಿದ್ದಾರೆ, ಇವಾಗ ರಗಡಾಗಿ ಬರ್ತಾ ಇದ್ದೀರಾ, ಆ ಪಾ ಪ್ರೋಮೋದಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಬಟ್ ಪಾತ್ರ ಮಾಡ್ಬೇಕಾದ್ರೆ ಚಾಲೆಂಜಸ್ ಇತ್ತಾ? ಜನ ಒಪ್ಕೋತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಪಾತ್ರ ಮಾಡ್ಬೇಕಾದ್ರೆ ಚಾಲೆಂಜಸ್ ಅಂತೂ ಇರಲಿಲ್ಲ ಮೇಡಮ್, because ನಾನೊಬ್ಬ ಆರ್ಟಿಸ್ಟ್ ಆಗಿರೋದ್ರಿಂದ ನನಗೆ ಯಾವುದೇ ಪಾತ್ರ ಸಿಕ್ಕಿದ್ರು ನಾನು ಅದನ್ನ ಈಸಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ. ಸೊ ಅದನ್ನ ನಾನು ನಿಭಾಯಿಸ್ತಾ ಇದ್ದೀನಿ ಅಂತ ನಾನು ಅನ್ಕೋತೀನಿ. ಅಂಡ್ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ರಿ, ಸೊ ಜನ ಅಕ್ಸೆಪ್ಟ್ ಮಾಡ್ತಾರಾ ಅನ್ನೋ ಭಯ ಇದೆಯಾ ಏನು ಅಂತ. ಖಂಡಿತವಾಗ್ಲೂ ಆ ಭಯ ಇದೆ, because ಜನ ನನ್ನ ಸಾಕೇತಾಗಿ ನಾಲ್ಕೂವರೆ ವರ್ಷ ನೋಡಿದ್ದಾರೆ. ಅಂಡ್ ಮನೆ ಮನೆಯಲ್ಲೂ ಆ, ಇದ್ರೆ ಸಾಕೇತ್ ತರ ಒಬ್ಬ ಮಗ ಇರ್ಬೇಕು ಅನ್ನೋದನ್ನ ಆ, ಎಲ್ಲರೂ ಹೇಳ್ತಿದ್ರು. ಲೈಕ್ ನಾನು ಎಲ್ಲೇ ಹೋದ್ರು, ಎಲ್ಲೇ ಮೀಟ್ ಮಾಡಿದ್ರು. ಸೊ ಅದನ್ನ ಭಯ ಇದೆ. ಬಟ್ ಸ್ಟಿಲ್ ಮಹಾದೇವ ಏನು ಅವನು ರಗಡ್ಡು ಹೊರಟ ಅಷ್ಟೇ ಬಿಟ್ರೆ ಅವನ ಮನ್ಸು ತುಂಬಾ ಒಳ್ಳೇದು. ಅವನು ಏನೇ ಮಾಡಿದ್ರು ಒಳ್ಳೇದಕ್ಕೋಸ್ಕರನೇ ಮಾಡ್ತಾನೆ. ಆದ್ರೆ ಅವನು ಮಾಡ್ತಿರೋ ರೀತಿ ಸ್ವಲ್ಪ ಒರಟಾದ ರೀತಿ ಅಷ್ಟೇ.
Thank you sir.
ಧನ್ಯವಾದಗಳು.
ಸರ್, ಈಗ ಧಾರಾವಾಹಿನಲ್ಲಿ ಈಗ ಈ ನಾಲ್ಕು ಪಾತ್ರಗಳು ಬಿಟ್ಟು ಬೇರೆ ಯಾವ್ದು ಮುಖ್ಯ ಪಾತ್ರಗಳಿದೆ, ಯಾವ್ಯಾವ ಕ್ಯಾರೆಕ್ಟರ್ ಬರುತ್ತೆ, ಯಾರು ಅಭಿನಯಿಸಿದ್ದಾರೆ, ಅದರ ಬಗ್ಗೆ, ತಾರಾಗಣದ ಬಗ್ಗೆ.
ಸರ್, ಈ ನಾಲ್ಕು ಕ್ಯಾರೆಕ್ಟರ್ ಬಿಟ್ಟು ಆ, ಸಂಗೀತ ಭಟ್ ಅವರು ಮಾಡ್ತಾ ಇದ್ದಾರೆ, ಲಕ್ಷ್ಮಿ ಸಿದ್ದಯ್ಯ ಅವ್ರು ಮಾಡ್ತಾ ಇದ್ದಾರೆ, ಆಮೇಲೆ ಗಿರೀಶ್ ಜತ್ತಿ ಅವ್ರು ಮಾಡ್ತಾ ಇದ್ದಾರೆ, ದಿವ್ಯಾ ಗೋಪಾಲ್, ಶ್ರೇಯಾ ಮತ್ತೆ ಪೂಜಾ ಕಟ್ಟೂರ್ ಅವರೆಲ್ಲ ಮಾಡ್ತಾ ಇದ್ದಾರೆ ಸರ್. ಅವ್ರಿಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಎಲಿವೇಶನ್ಸ್ ಇದೆ. ಅವರು ಲೈಕ್ ಅಪ್ಪ, ಅಮ್ಮ, ತಂಗಿ ಪಾತ್ರದಲ್ಲಿ ಎಲ್ಲರೂ ನಿಭಾಯಿಸ್ತಾ ಇದ್ದಾರೆ ಸರ್.
ಆಗಸ್ಟ್ ನಾಲ್ಕರಿಂದ ಪ್ರತಿ ಸಂಜೆ ಆರೂವರೆಗೆ ಪ್ರೇಮ ಕಾವ್ಯ ಧಾರಾವಾಹಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತೆ. ತಪ್ಪದೆ ವೀಕ್ಷಿಸಿ ಅಂತ ಹೇಳ್ತಾ ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಕಲರ್ಸ್ ಕನ್ನಡದ ಪ್ರತಿಯೊಂದು ಕಾರ್ಯಕ್ರಮವನ್ನ ನೀವು ಜನರಿಗೆ ತಲುಪಿಸ್ತಾ ಇದ್ದೀರಾ. ಇಷ್ಟು ಹೊತ್ತು ನಮ್ ಜೊತೆಗಿದ್ದ ನಿಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ತುಂಬಾ ತುಂಬಾ ಧನ್ಯವಾದಗಳು. Thank you.
ಎಲ್ರಿಗೂ ತುಂಬಾ thanks. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
Thank you, thank you so much.